ನೀವು ನೀವು ಮಾತಾಡ್ದಂಗೆ ನಾನು ಹೇಳೋದು ಕರ್ಸಿದ್ದೀರಿ ಅಂದರೆ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಸಮಾಜ ಸೇವೆ ಮಾಡೋರು ಉದ್ಯೋಗ. ಈಗ ನಾನು ಈಗ ಬಂದಾಗ
ನೀವು ಕೇಳಿದ್ರಲ್ಲ ನಾನು ಹೇಳೋದು ಕರೆದಿರೋದು ಅಂತಲ್ಲ.
ಮಾತಾಡ್ಬಿಡಿ ಅಲ್ಲ, ಈ ಕಡೆ ಮಾತಾಡಿ ಮಾತಾಡಿ ಏನು ಹೇಳಿ ಮಾತಾಡಿ.
ಈಗ ಏನಂದರೆ ಇಲ್ಲ, ಈಗ ಏನು ಯಾರು ಇದು ಮಾಡಿದಿರಲ್ವಾ ಅದನ್ನು ಸ್ವಲ್ಪ ತೆಗೀರಿ. ಈಗ ಯಾ ಇದು ಬೇಲಿಗಳು ಹಾಕಿರೋದಕ್ಕೇ ನಿನ್ನೆ ಇದು ಸ್ಟಾರ್ಟ್ ಆಗಿರೋದು. ದಯವಿಟ್ಟು ಈ ಬೇಲಿ ತೆಗೀರಿ, ಇದು ಕಿತ್ತಾಕ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಆಯ್ತು ಆಯ್ತು. ಅಲ್ಲಿಗೆ ನಿಮ್ಮ ಗಮನಕ್ಕೆ ಬಂದಿದೆ ಯಾಕವ್ರೆ ಅನ್ನೋದು ಈಗ ನೀವೇ ಒಪ್ಕೊಳ್ತಾ ಇದ್ದೀರಿ.
ಹೌದು ಹೌದು, ಗಮನಕ್ಕೆ ಬಂದಿದೆ, ಇಲ್ಲ ಅಂತ ನಾನು ಹೇಳಿಲ್ವಲ್ಲ.
ಈಗ ಈಗ ಪಿ ಡಿ ಅವರೇ, ನಾನು ಕೇಳ್ತಾ ಇರೋದು ಇಷ್ಟೇ, ಇದ್ರ ಬಗ್ಗೆ ಸುಮಾರು ಹದಿನೈದು ವರ್ಷಗಳಿಂದಲೂ ಕೂಡ ಇದ್ರ ಬಗ್ಗೆ ಎಂಟು ಎಕರೆ ಎಂಟು ಗುಂಟೆ ಏನಿದೆ ಅದ್ರ ಬಗ್ಗೆ ಇದೆ.
ಹಾಂ,
ಈಗ ನಿನ್ನೆ ನೋಡಿದಾಗ ಯಾರಿಗೋ ತೊಂಬತ್ತು ಜನಕ್ಕೆ ಅಲರ್ಟ್ ಆಗಿರೋದು ನಿಜನಾ?
ಗ್ರಾಮ ಸಭೆ ಮಾಡಿ ಲಿಸ್ಟ್ ಮಾಡಿ, ಅಲರ್ಟ್ ಅಲ್ಲ ಲಿಸ್ಟ್ ಮಾಡಿದ್ದೀವಿ, ನೋಟಿಫಿಕೇಶನ್ ಹಾಕಿದ್ದೀವಿ.
ಅಲ್ಲ ಸರ್, ಅಲರ್ಟ್ ಆಗಿರೋದು ನಿಜ, ಲೀಸ್ಟ್ ಹಾಕಿದ್ದೀರಾ?
ಹಾಂ
ಆಯಿತು. ಈಗ ಇಲ್ಲಿವರೆಗೂ ನಮಗೆ ಗೊತ್ತಿರಂಗೆನೆ ಯಾವ್ದಾರ ಒಂದು ಸರ್ಕಾರಿ ಭೂಮಿ ಇದ್ರೆ ಅದನ್ನ ಮಂಜೂರು ಮಾಡ್ತೀವಿ ಅಂತ ಸರ್ಕಾರದಿಂದ ಆದೇಶ ತಗೊಂಡಿದ್ದೀರಾ?
ಹೌದು.
ತಗೊಂಡಿದ್ದೀರಾ? ಆ ನಂತರ ಇದ್ರ ಮೇಲ್ಗಡೆ ನಿಮ್ಮ ಇಂಜಿನಿಯರ್ಗಳಿಂದ ಇದನ್ನ ಪ್ಲಾನಿಂಗ್ ಮಾಡಿ ಅಪ್ರೂವಲ್ ಮಾಡಿದ್ದೀರಾ? ಇದು ಅಲ್ಲ ಅಲ್ಲ ನಂಗೆ ಗೊತ್ತಿಲ್ಲ, ನಾನು ಇದನ್ನ ನಾನು ಕೇಳೋದೆಷ್ಟು ಬಿಡಿ.
ಫಸ್ಟು ಸರ್ ಈಗ
ಎಂಜಿನಿಯರ್ ಸರ್ ಸರ್ ಹೌದು ಸರ್, ನಾನು ಈಗ ಕೇಳಿದ್ರೆ ಈ ಪ್ಲೇಸ್ ಈ ಪ್ಲೇಸ್ ತೆಗಿ ಸರ್, ಪಬ್ಲಿಕ್ ಕೇಳ್ಬೋದು ಸರ್, ಇವರ ಪಬ್ಲಿಕ್ ನೌಕರ ಕೇಳ್ಬೋದು ಸರ್, ಕೇಳ್ಬೋದು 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 ಕೇಳಿದ್ ಸರ್ ಸರ್ ಅದು ಅದು ಮಾಹಿತಿ ನೋಡ್ತೀನಿ ಅಂತೇಳಿ, ಮಾಹಿತಿ ಅಂತೇಳಿ, ಮಾಹಿತಿ ನೀವು ನೋಡಿದ್ರೆ ನೀವು ನೋಡಿದ್ರೆ ಹೇಳಿ, ನೀವು ನೋಡಿದ್ರೆ ಹೇಳಿ, ಇಲ್ಲಾಂದ್ರೆ ಹೇಳಿ.
ಅಲ್ಲ, ಈಗ ನೀವು ಕ್ವಶನ್ ಮಾಡ್ಬೋದಾ? ಈಗ ನೀವು ಇಂಟರ್ವ್ಯೂ ಮಾಡ್ಬೋದಾ ನನ್ನ? ನಾ ನೀವು ಇಂಟರ್ವ್ಯೂ ಮಾಡ್ಬೋದಾ ನನ್ನ ಫಸ್ಟು? ನಾನು ಅದೇ ಕೇಳ್ತಾ ಇರೋದು, ನೀವು ನನ್ನ ಇಂಟರ್ವ್ಯೂ ಮಾಡ್ಬೋದಾ ಫಸ್ಟ್? ಅದಕ್ಕೆ ಹೇಳಿ, ನೀವು ನನ್ನ ಇಂಟರ್ವ್ಯೂ ಮಾಡ್ಬೋದಾ? ನೀವು ನನ್ನ ಇಂಟರ್ವ್ಯೂ ಮಾಡ್ಬೋದಾ? ನಿಮ್ಗೆ ಏನಾದರೆ ಬರವಣಿಗೆಯಲ್ಲಿ ಕೊಡಿ, ನಾನು ಕೊಡ್ತೀನಿ. ಯಾಕಂದರೆ ನನ್ನ ಬಾಯಲ್ಲಿ ನನ್ನ ತಲೆಯಲ್ಲಿ ಅಷ್ಟು ಇಲ್ಲದೆ ಇರ್ಬೋದು, ಆಯಿತಾ? ನೀವು ಕೇಳೋದಕ್ಕೆ ಉತ್ತರ ಕೊಡದೇ ಇಲ್ಲದೆ ಇರ್ಬೋದು. ನಾನು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ಅದನ್ನೇ ಹೇಳ್ತಾ ಇರೋದು. ಈಗ ನೀವು ಏನಂದರೆ ಕರ್ಸಿ ಇಂಟರ್ವ್ಯೂ ಮಾಡೋಂಥದ್ದು ಏನಿಲ್ಲ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ಈಗ ನನ್ಗೇನು ಗೊತ್ತಾ ಸರ್, ಸರ್ ಇಂಟ್ರೂ ಅಲ್ಲ ಸರ್, ನನಗೆ ಗೊತ್ತಿಲ್ಲ, ನಂಗೆ ಮಾಹಿತಿ ಕೊಡ್ಬೇಕು ಪಬ್ಲಿಕ್.
ಕರ್ಸಿ ಇಂಟರ್ವ್ಯೂ ಮಾಡೋದಂಥದ್ದು ಏನಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ.
ನಾನು ಸರ್ ಇಂಟ್ರೂ ಅಲ್ಲ, ನನ್ನ ಕೆಲಸ ಜಿಲ್ಲಾ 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 ಪಂಚಾಯತ್ ಮಾಡಿದ್ರೆ.
ನಾನೇ ಹೇಳ್ತೀನಿ, ಪೂರ್ತಿ ಹೇಳ್ತೀನಿ ಕೇಳಿ, ನಾನು ಪೂರ್ತಿ ಹೇಳ್ತೀನಿ ಕೇಳಿ.
ಹಾಂ ಹೇಳಿ ಹೇಳಿ ಸರ್.
ಈ ಪ್ರೊಸೀಜರ್ ಏನಾಗೈತೆ ನನ್ಗೆ ನಾನು ಹೇಳ್ತೀನಿ.
ಹಾಂ ಅದೇ ನೀವು ಹೇಳ್ಬಿಟ್ರೆ ಕೇಳೋಕ್ಕಾಯ್ತಿಲ್ಲ.
ಈಗ ಇದೇನು ಕೋರ್ಟ್ ಅಲ್ಲ, ನೀವು ಕ್ವಶನ್ ಕೇಳ್ದ, ನಾನು ಹೇಳ್ತೀನಿ ಪ್ರೊಸೀಜರ್ ಏನು ಅಂತ.
ಹೇಳಿ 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 ಹೇಳಿ.
ಈಗ ಈ ಸರ್ಕಾರಿ ಜಾಗ ಆಯಿತಾ, ಇದರಲ್ಲಿ ಎರಡು ಸಲ ಈಗ ಆಲ್ರೆಡಿ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ ಆಯಿತಾ.
ಹ್ಞೂ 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 ಹ್ಞೂ
ಇನ್ನೊಂದು ಸ್ವಲ್ಪ ಜ ಇರೋದ್ರಲ್ಲಿ ನಾವು ಗ್ರಾಮ ಸಭೆಗಳು ಮಾಡಿದ್ದೀವಿ.
ಹ್ಞೂ
ಗ್ರಾಮ ಸಭೆಗಳು ಮಾಡಿ ಲಿಸ್ಟ್ ಔಟ್ ಮಾಡಿದ್ದೀವಿ, ಯಾರು ಬೆನಿಫಿಷರಿ ಇದು ಅಂತ, ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಅದನ್ನ ಈಗ ನಾವು ನೋಟಿಫಿಕೇಷನ್ ಹಾಕಿದ್ದೀವಿ. ಇದು ಯಾರ್ದಾರು ಅಬ್ಜೆಕ್ಷನ್ಸ್ ಇದ್ದರೆ, ಇವರು ಅರ್ಹರೋ ಅನರ್ಹರೋ, ಈಗ ನಾವು ಮಾಡೋಷ್ಟು ನಾವು ಮಾಡಿದ್ದೀವಿ ಡಾಕ್ಯುಮೆಂಟ್ ಮೇಲೆ, ಬೇರೆ ಥರದಿದ್ರೆ ಅಂದ್ಬಿಟ್ಟು ಆ ನೋಟಿಫಿಕೇಷನ್ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಎಷ್ಟು ಜನ ಬರ್ತಾರೆ ಸೈಟು ಇದು ಎಲಿಜಿಬಲ್ ಆಯ್ತಾರೆ, ಅದಾದಮೇಲೆ ಒಂದು ಲೇಔಟ್ ಪ್ಲ್ಯಾನ್ ಮಾಡಿಸ್ತೀವಿ, ಎಷ್ಟು ಸೈಟು ಅವಶ್ಯಕತೆ ಇರ್ತದೆ.
ಲೇಔಟ್ ಪ್ಲಾನ್ ಆಗಿಲ್ಲ.
ಮೇಲ್ಗಡೆದಾಗಿದೆ, ಅಲ್ಲೊಂದು ಅರವತ್ತೈದು ಸೈಟ್ದು ಬಂದಿದೆ, ತೊಂಬತ್ತು ಜನ ಆಯ್ತಲ್ವ.
ಹಾಂ ಇದು ಹಾಂ
ಶಾರ್ಟ್ ಲಿಸ್ಟ್ ಆಗ ಅರವತ್ತೈದು ಆ ಥರದ್ದು ಏನಾದ್ರು ನಿಂತ್ಕೊಂಡ್ರೆ ಅಲ್ಲೇ ಮಾಡ್ಬೋದೇನೋ, ಅಥವಾ ಎಕ್ಸ್ಟ್ರಾ ಆದರೆ ಇಲ್ಲಿ ಬರ್ಬೋದೇನೋ ಗೊತ್ತಿಲ್ಲ. ಅಷ್ಟಕ್ಕೆ ಮಾಡಿದ್ದೀವಿ. ಇಷ್ಟು ಪ್ರೊಸೀಜರ್ ನಡೆದಿರೋದು.
ಇದಕ್ಕೆ ಸಿ ಎಸ್ ಸೈಟ್ಸ್ ಅಂತಾರಲ್ಲ, ಅದು ಏನು ಸಿಟಿಜನ್ ಇವ್ರುಗಳಿಗೆ ಮತ್ತೆ ಇವುಗಳಿಗೆ ಸಾರ್ವಜನಿಕ ಉಪಯೋಗಕ್ಕೋಸ್ಕರ ಸಿ ಎಸ್ ಅಲರ್ಟ್ ಅಲರ್ಟ್ ಆಗಿದೆ.
ಮಾಡಬೇಕಾಗುತ್ತೆ, ಹಾಂ ಮಾಡಬೇಕು.
ಅಲ್ಲಿ ಮೇಲ್ ಪ್ಲಾನಿಂಗಲ್ಲಿ ಅಲರ್ಟ್ ಆಗಿದೆಯಾ?
ಯಾವುದು ಮೇಲ್ಗಡೆ ಪ್ಲ್ಯಾನಿಂಗಲ್ಲಿ ಅದು ಇಪ್ಪತ್ತ್ಮೂರು ಸೈಟ್, ಇಪ್ಪತ್ತ್ಮೂರೇ ಸೈಟ್ ಕೊಟ್ಟಿದ್ದದ್ದು, ಅದ್ರಲ್ಲಿ ಆಗಿಲ್ಲ ಇನ್ನು.
ಅದರಲ್ಲಿ ಅಲರ್ಟ್ ಆಗಿಲ್ಲ, ಅಲರ್ಟ್ ಆಗಿಲ್ಲ ಇದಕ್ಕೆ. ಮತ್ತು ಯುವಜನ ಕ್ರೀಡೆ ಇಲಾಖೆಗಳಿಗೆ ಅವ್ರಿಗೆ ಯುವಜನ ಕ್ರೀಡೆಗಳನ್ನ ಡೆವಲಪ್ ಮಾಡೋದಕ್ಕೆ ಅಭಿವೃದ್ಧಿಪಡಿಸಬೇಕು ಅಂತ ನಮ್ಮ ಪಂಚಾಯತಿ ಆ್ಯಕ್ಟಲ್ಲಿದೆ.
ಹ್ಞೂ
ಕ್ರೀಡೆಗಳ ಬಗ್ಗೆ ಈಗ ಇವತ್ತು ಕಡತನಾಳ ಗ್ರಾಮದಲ್ಲಿ ನ್ಯಾಷನಲ್ ಲೆವೆಲ್ ಕಬಡ್ಡಿ ಪ್ಲೇಯರ್ ಆಗಿದ್ದಾನೆ ನೋಡಿ ಇವೆಲ್ಲ.
ಸರ್ ಅದು ಗೊತ್ತು, ಆದರೆ ಒಂದು ವಿಷಯ ಏನು ಗೊತ್ತಾ, ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ, ಒಂದು ವಿಷಯ ಹೇಳ್ತೀನಿ ಕೇಳಿ.
ಆ ಡೆವಲಪ್ಮೆಂಟ್ ಮಾಡೋಕ್ಕೆ ಇವ್ರಿಗೆಲ್ಲ ಒತ್ತು ಕೊಟ್ಟಿದ್ದೀರಾ? ಹಾಗೆ ಅಲ್ಲೇನಾಗಿದೆ ಹೇಳಿ ಸರ್.
ಅಲ್ಲ, ನೀವು ಪ್ರೊಸೀಜರ್ ಇದು ಮಾಡ್ಕೊಳ್ಳಿ. ಏನಂದರೆ ಸರ್ಕಾರದ್ದು ಇದು ಅದು ಈ ಸರ್ವೆ ನಂಬರ್ನ ಆಶ್ರಯ ಯೋಜನೆಗೆ ಅಂತ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಉದ್ದೇಶ ಬದಲಾವಣೆ ಪ್ಲೇ ಗ್ರೌಂಡ್ಗೆ ಅದು ಇದಕ್ಕೆ ತಕ್ಷಣಕ್ಕೆ ಮಾಡೋಕ್ಕೆ ಬರಲ್ಲ, ಪಂಚಾಯತಿಯವರು ಮಾಡೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಅಲ್ಲ ಸರ್, ನಿವೇಶನ ಮಾಡಬೇಕಾದ್ರೆ ಒಂದು ಗ್ರಾಮ ಕ್ರಿಯೇಟ್ ಆಗಬೇಕಾದ್ರೆ ಗ್ರಾಮದಲ್ಲಿ ಸಿ ಐ ಸೈಟ್ಸ್ಗಳು ಮತ್ತು ಈ ಕ್ರೀಡೆಗಳಿಗೆ ಮತ್ತು ಸಾರ್ವಜನಿಕರೊಳಗೆ ಕುಡಿಯೋ ನೀರು ಟ್ಯಾಂಕ್ಗಳಿಗೆ ಇಷ್ಟು ಜಾಗ ಬಿಡಬೇಕು ಅಂತಲೇ ನಿಯಮ ಇರೋದು.
ಹೌದು,
ಆ ನಿಯಮ ಸರ್ಕಾರಿ ಜಾಗ ಮಾಡಿದ್ರು ನಿವೇಶನ ಮಾಡಿದ್ರು ಅಷ್ಟೇ, ಖಾಸಗಿಯವ್ರು ಮಾಡಿದ್ರು ಅಷ್ಟೇ.
ಮಾಡ್ತೀವಲ್ಲ, ಮಾಡಾದ್ಮೇಲೆ ತಾನೇ.
ಇದು ಆಗಿಲ್ಲ. ಈಗ ಈಗ ನಮ್ಮ ನಿಮ್ಮ ಕೆಲಸ ಏನು ಗೊತ್ತಾ?
ನಾನು ಹೇಳೋದೇನು ಗೊತ್ತಾ, ಮಾಡಾದ್ಮೇಲೆ ಇಂಪ್ಲಿಮೆಂಟ್ ಮಾಡೋ ಟೈಮ್ಗೆ ನಾನು ಹೇಳ್ತೀನಿ ಕೇಳಿ, ಮಾಡಾದ್ಮೇಲೆ ಇಂಪ್ಲಿಮೆಂಟ್ ಮಾಡೋ ಟೈಮ್ಗೆ ಅದರಲ್ಲಿ ಲೋಪದೋಷಗಳಿದ್ದರೆ ಹೇಳ್ಬೋದು, ಕರೆಕ್ಟು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಆಯ್ತಾ? ಹಾಂ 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 ಹ್ಞೂ ಆಯಿತು ಆಯಿತು. ಈಗ
ನೀವು ಇನ್ನೂ ಏನು ಮಾಡಿಲ್ಲ, ಹಂಗಾಗಾಯ್ತಾ ಹಿಂಗಾಗಾಯ್ತಾ ಅಂತ ಕೇಳ್ರಿ, ಏನು ಹೇಳೋದು ನಾನು?
ಹ್ಞೂ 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 ಆಯಿತು, ಆಗಿಲ್ಲ ಸರ್. ಇದು ನಾನು ನೋಡ್ದಂಗೆನೆ ಹದಿನೈದು ಆಳ ಆಳಕ್ಕೆ ಇಲ್ಲಿ ಕ್ವಾರೆ ಆಗಿತ್ತು, ಮ ಕಲ್ಲು ತೆಗೆದಿದ್ರು.
ಹ್ಞೂ ಹ್ಞೂ ಹ್ಞೂ
ಇದನ್ನ ಹೆಂಗಾರ ಮಾಡಿ ಮೀನುಗಾರಿಕೆಗಾರ ಯೂಸ್ ಮಾಡಿ ಅಂತ ಈಗ ಒಂದು ಐದಾರು ವರ್ಷದಲ್ಲಿ ಈ ರಸ್ತೆ ಅಭಿವೃದ್ಧಿ ಪಡಿಸ್ಬೇಕಾದ್ರೆ ಅದು ಇದೆ ಮಾಹಿತಿಗಳೆಲ್ಲ.
ಹ್ಞೂ
ಅವಾಗ ರಸ್ತೆ ಅಭಿವೃದ್ಧಿ ಮಾಡಿಸ್ಕೊಟ್ರು ಮತ್ತು ನೀರಂಗಿತ್ತು. ಈ ಸರಿ ಎಲ್ಲ ನಿಮ್ಮ ಯಾರ ಕಡೆಯಿಂದ ಇದು ನೀವು ಪಂಚಾಯತಿ ಕಡೆಯಿಂದನೋ ಜಿಲ್ಲಾ ಪಂಚಾಯತಿ ಕಡೆಯಿಂದನೋ ಎಮ್ ಎಲ್ ಎ ಕೊಡೋದಲ್ಲ ಗೊತ್ತಿಲ್ಲ, ಇದೆಲ್ಲ ಮಟ್ಟ ಹೊಡಿಸಿ ಹೆಂಗೋ ಲೆವೆಲ್ ಮಾಡ್ಕೊಟ್ಟಿದ್ದೀರಿ. ಯುವ ಶಕ್ತಿಗಳಿಗೆ ಇದೊಂದು ಪ್ಲೇಸ್ ಮಾಡಿಕೊಟ್ರೆ ಒಂದ್ ಸೆಕೆಂಡ್ ನಾನು ಮಾತಾಡ ಮಾತಾಡಂಟ ಮಾತಾಡಗಂಟ ಸುಮ್ಗಿರ್ತೀರಾ?
ಆಗುತ್ತೆ. ಈಗ ಅವರು ಅವರು ಇಲ್ಲ, ಒಂದು ನಿಮಿಷ ನಾನು ಹೇಳ್ತೀನಿ. ಹಾಂ ಹೇಳಿ.
ಮಾಡಿಕೊಟ್ರೆ ಇದು ಸಾಯಿಲ್ ಟೆಸ್ಟ್ ಆಗಲಿ ಇದಾಗಲಿ ಇದು ನಿವೇಶನ ಮಾಡೋದಕ್ಕೆ ಸರ್ಟಿಫೈಡ್ ಮಾಡಬೇಕು ಇಂಜಿನಿಯರು. ಸರ್ಟಿಫೈಡ್ ಏನಾದ್ರೂ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಅನುಮೋದನೆ ಮಾಡೋಕ್ಕೆ ಅಲರ್ಟ್ ಮಾಡೋಕ್ಕೆ ಬರೋಲ್ಲ. ಹಂಗಾಗಿ ಈ ಪ್ಲೇಸು ಕ್ರೀಡೆ ಮಾಡೋಕ್ಕೆ ಯೋಗ್ಯತೆ ಆಗಿದೆ. ಗ್ರಾಮದಲ್ಲಿ ಏನು ಗ್ರಾಮ ವಾರ್ಡ್ ಸಭೆಗಳಲ್ಲಿ ಕೇಳ್ಕೊತಾರೋ ಆ ರೀತಿಲಿ ಅವ್ರಿಗೆ ಆ ಗ್ರಾಮಕ್ಕೆ ಒತ್ತು ಕೊಡ್ಬೇಕು ಮೇನು. ಆದರೆ ವಾರ್ಡ್ ಸಭೆ ಒಳಗಡೆ ಇಷ್ಟು ಜನಕ್ಕೆ ಅಲರ್ಟ್ ಮಾಡ್ತಾ ಇದ್ದೀವಿ, ಇಷ್ಟು ಜನ ಅರ್ಜಿ ಬಂದಿದೆ, ಮತ್ತು ಯಾರೋ ನಿವೇಶನ ಇದ್ರೆ ಅರ್ಜಿ ಹಾಕಿ ಅನ್ನೋದನ್ನ ವಾರ್ಡ್ ಸಭೆ ಗ್ರಾಮ ಸಭೆಯಲ್ಲಿ ಕೂಡ ಹಾಗೇ ಇಲ್ಲ, ಪ್ರಚಾರ ಪಡಿಸೇ ಇಲ್ಲ. ಇದು ಒಳಗಡೆ ಕಚೇರಿ ಕುಂತ್ಕೊಂಡು ರೆಡಿ ಮಾಡಿರೋದು ರೆಡಿಮೇಡ್ ಫುಡ್ ಆಗಿದೆ. ರೆಡಿಮೇಡ್ ಒಂಬತ್ತು ಜನ ಸೆಲೆಕ್ಟ್ ಮಾಡಿರೋದು ಮೆಂಬರ್ಗಳು ಅವರೆಲ್ಲ ಸೇರ್ಕೊಂಡು. ಹಂಗಾಗಿ ಇದು ಕಾನೂನು ಬಾಹಿರವಾಗಿದೆ ಅನ್ನೋದು ಇವ್ರ ಒತ್ತಾಯ ಆಗಿದೆ.
ಈಗ ಅದು ಒಂದು ನಿಮಿಷ, ಗ್ರಾಮ ಸಭೆ ಮಾಡಿದ್ದೀವಿ, ಗ್ರಾಮ ಸಭೆ ಮಾಡಿದ್ವಿ, ವೀಡಿಯೋಗಳು ಮಾಡಿಸಿದ್ದೀವಿ, ಪ್ರಚಾರನೂ ಪ್ರಚಾರನೂ ಮಾಡಿದ್ವಿ
ಹಂಗಾಗಿ ಇದ್ರ ಬಗ್ಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ, ಪ್ರಚಾರ ಪಡಿಸಿಲ್ಲ ಅಂತ ಹೇಳಿದ್ರು. ಮಾಡಿಸಿದ್ರಿ ಮಾಡಿಸಿದ್ರಿ ಅದ್ರ ಬಗ್ಗೆ ಯಾವುದೇ ಕರಪತ್ರಗಳಾಗ್ಲಿ ಇವುಗಳಾಗ್ಲಿ ಟಾಮ್ ಟಾಮ್ ಆಗಲಿ ಮಾಡಿಸಿಲ್ಲ ಅನ್ನೋದು ಅಂತ ಇವ್ರ ಆರೋಪ ಆರೋಪ ಇದೆ.
ಮಾಡಿದ್ದೀವಿ ಸರ್. ಐದನೇ ತಿಂಗಳಲ್ಲಿ ಮಾಡಿರೋದು ಸರಿ ಆಯಿತು. ಅವ್ರು ಬರ್ಕೊಟ್ಟಿದ್ದಾರೆ ಅದನ್ನ ನೋಡಿ, ಅದನ್ನ ಬರ್ಕೊಟ್ಟಿದ್ದಾರೆ, ಝೆಡ್ ಪಿ ಲೆವೆಲ್ಗೂ ಹೋಗಿದೆ, ಅಲ್ಲಿಂದನೂ ಝೆಡ್ ಪಿ ಲೆವೆಲಿಂದನೂ ಇನ್ಸ್ಪೆಕ್ಷನ್ ಮಾಡ್ತಾರೆ.
ಹಂಗಾಗಿ ಈಗ ನಾವು ನೀವು ಸೇರ್ಕೊಂಡು ಹ್ಮ್ ಹ್ಮ್ ಈಗ ನಿಮಗೆ ಇಲ್ಲಿನ ಯುವ ಜನ ಕ್ರೀಡಾ ಇಲಾಖೆ ವತಿಯಿಂದ ಯೂತ್ಸ್ಗಳನ್ನ ಕ್ರೀಡೆಗೆ ಡೆವಲಪ್ ಮಾಡ್ಬೇಕಂತ ನಿಮಗೆ ಮನಸ್ಸಿದೆಯಾ ಇಲ್ವಾ ಸರ್?
ಇದೆ, ಹೌದು
ಇದೆ ಸರ್. ಈಗ ಅಲರ್ಟ್ ಮಾಡ್ತಾರೆ, ಕೇಳ್ತಾರೆ, ಮತ್ತೆ ಎಲ್ಲೇ ಇದ್ರು ಹೋರಾಟ ಮಾಡ್ಕೊಡ್ತಾರೆ, ಯಾವುದೇ ಇದು ಮಾಡ್ಕೊಡ್ತಾರೆ.
ಹೌದು, ನನ್ನ ಲಿಮಿಟಲ್ಲಿ ಏನು ಇಲ್ವಲ್ಲ.
ಊರ್ ಗ್ರಾಮದವ್ರ ಊರ್ ಗ್ರಾಮದವ್ರನ್ನ ಯೂತ್ಸ್ಗಳನ್ನ ಎದುರಾಕೊಂಡು ಯಾವ ಕೆಲಸ ಮಾಡಬಾರ್ದು, ಕಾನೂನು ಬಾಹಿರ ಅದು.
ಹಾಂ ಹೌದು, ಯಾರೂ ಮಾಡಲ್ಲ.
ಇದು ಪ್ರಜಾಪ್ರಭುತ್ವ, ಪ್ರಜೆಗಳಿಗೋಸ್ಕರ ನೀವಿರೋದು ಹೊರತು ಸರ್ ಒಂದ್ ನಿಮಿಷ, ಒಂದ್ ಸೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್, ಇದು ಪ್ರಜಾಪ್ರಭುತ್ವ.
ಅಲ್ಲ, ಒಂದು ವಿಷಯ, ಹುಡುಗರು ಎದ್ರಕೊಂಡು ಮಾತಾಡ್ಕೊಂಡು ಮಾಡ್ತಾ ಇಲ್ಲ. ಹಾಂ ಹ್ಞೂ
ಇಷ್ಟು ಜನ ಕೆಲಸ ಮಾಡೋಕ್ಕಿಲ್ಲ, ಒಬ್ಬ ಪ್ರತಿನಿಧಿ ಕಳಿಸಿರ್ತಾರೆ.
ಹ್ಞೂ
ಆ ಪ್ರತಿನಿಧಿ ಹೇಳ್ದಂಗೆ ನೀವೆಲ್ಲ ಕೆಲಸ ಮಾಡಬೇಕು, ಪಿ ಡಿ ಎಸ್ ಸೆಕ್ರೆಟರಿ ಅಂತ ನಿಮ್ಗೆ ಅಷ್ಟು ಜನಕ್ಕೆ ಕೊಟ್ಟಿದೆ ಟೀಮ್ಗೆ.
ಹೌದು,
ತೊಂಬತ್ನಾಲ್ಕರಿಂದ ಕೊಟ್ಟಿರೋದು, ಅದಕ್ಕೂ ಮೊದಲೇನಿಲ್ಲ, ಊರಲ್ಲಿ ಗ್ರಾಮಸ್ಥರೇ ಮಾಡ್ಕೊತಾ ಇದ್ರು ಅವಾಗ.
ಹೇಳಿ. ಹಾಂ
ಈಗ ನಿಮ್ಮ ಕೈಲಿ ಅಧಿಕಾರಗಳನ್ನ ಮಾಡಿ ಅಂತ ಕೊಟ್ಟರೆ ಅಷ್ಟೇ ಕಾನೂನು ಕೊಟ್ಟಿದೆ, ಈ ಕಾನೂನುಬದ್ಧವಾಗಿ ಮಾಡಿ ಅಂತ ಚೌಕಟ್ಟು ಕೊಟ್ಟಿದೆ.
ಹ್ಞೂ
ಆ ಕಾನೂನುಬದ್ಧ ಚೌಕಟ್ಟು ಮಾಡೋದಕ್ಕೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಇವ್ರು ಗೆಲ್ಸವ್ರೆ. ಒಂದು ಸಾರಿ ಇವ್ರು ಗೆಲ್ಸರಂತ ಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಈ ಥರ ಲೋಪದೋಷ ಆಯ್ತವೆ.
ಹ್ಞೂ
ಆ ಲೋಪದೋಷ ನಾವು ಕಣ್ಕೊಂಡು ಮಾಡೋಕ್ಕಲ್ಲ. ನಮಗೇನೋ ನೀವೇನಾರ ಮಾಡಿ ಈ ಜಾಗ ವಸತಿಗೆ ಅಯೋಗ್ಯವಾಗಿರೋಂಥದ್ದು. ಇವ್ರದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ ಕ್ರೀಡಾ ಸಮಿತಿ ಅಂತ ಏನೋ ಮಾಡ್ಕೊಂಡಿದ್ದಾರೆ ಯೂತ್ಸ್ಗಳು. ನ್ಯಾಷನಲ್ ಲೆವೆಲ್ ಈ ಊರಾಗಿದೆ. ಈ ಊರಿನಲ್ಲಿ ಇನ್ನೂ ನ್ಯಾಷನಲ್ ಲೆವೆಲ್ ಪ್ಲೇಯರ್ ಊರು ಬರ್ಬೇಕು ನಮಗೆ.
ವಾಲಿಬಾಲ್ ಪ್ಲೇಯರ್ಗಳು ಬರಬೇಕು.
ಗೊತ್ತಾಯ್ತು. ಆದರೆ ನೀವು ಕೇಳ್ತಿದ್ದಿಲ್ಲ, ಅದು ನನ್ನ ಲಿಮಿಟಲ್ಲಿ.
ಇದಕ್ಕೆ ಡೆವಲಪ್ಮೆಂಟ್ ಮಾಡೋದಕ್ಕೆ ನೀವು ಆಸ್ಪದ ಕೊಡಿ. ಇದಕ್ಕೆ ಏನು ಮಾಡ್ಬೇಕು ಕೇಳಿ, ಇವ್ರು ಏನು ಮಾಡ್ಬೇಕು ಕೇಳ್ಕೊಡಿ.
ನಾನು ಹೇಳ್ತೀನಿ ಕೇಳಿ, ನೀವು ಕೇಳ್ತಿರೋದು ನನ್ನ ಲಿಮಿಟಲ್ಲೇನಿಲ್ಲ.
ಹ್ಞೂ
ಇವರೊಂದು ಅರ್ಜಿ ಕೊಟ್ಟಿದ್ರು, ಅದು ಪ್ರಸ್ತಾವನೆಗೆ ಟಿ ಪಿಗೆ ಬರೆದಿದ್ದೀನಿ, ಮುಗೀತು.
ಹ್ಞೂ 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 ಹ್ಞೂ
ನನ್ನ ಕೆಲಸ ಪೆಂಡಿಂಗ್ ಏನೂ ಇಲ್ಲ. ಏನಿದ್ರು ಈಗ ಟಿ ಪಿ ಕೊಟ್ಟವ್ರೆ, ಅಲ್ಲಿಂದ
ಅದು ಏನಾಯಿತು ಅನುಮೋದಿತ ಮಾಡ್ತಾ ಏನೂ ಕೇಳಂಗಿಲ್ಲ ಮಾಡಂಗಿಲ್ಲ. ಮತ್ತೆ ಇದು ಕಾನೂನುಬದ್ಧವಾಗಿ ಇದೆಯಾ?
ಯಾವುದು
ಒಳ್ಳೆ ಈ ಥರ ಯೋಜನೆ ಕ್ರೀಡೆ ಇಲಾಖೆಗಳಿಂದ ಇವಾಗ ಕ್ರೀಡೆಗಳ ಆವರಣಗಳು ಮಾಡೋದಕ್ಕೆ ನಿಮ್ಮಲ್ಲಿ ಅನುದಾನಗಳು ಮತ್ತು ಇವುಗಳೆಲ್ಲ ಇದೆಯಾ ಇಲ್ವಾ?
ಅನುದಾನಗಳೇನಿಲ್ಲ.
ಅನುದಾನ ಇಲ್ವಾ ಅದಕ್ಕೆ?
ಹ್ಞೂ ಹ್ಞೂ
ಕ್ರೀಡೆಗಳು ಮತ್ತು ಆವರಣಗಳು
ಎರಡು ಪರ್ಸೆಂಟ್ ಅನುದಾನ ಕೊಡೋದು ಅಷ್ಟೇ ಇರೋದು ಕ್ರೀಡೆಗೆ. ಇದಕ್ಕೆ ಏ ಅಲ್ಲಲ್ಲ, ಸ ಕ್ರೀಡಾಂಗಣ ಮಾಡೋಕ್ಕಿಲ್ಲ ಅಂತಂದೆ.
ಅದೇ ನೀವು ಇಲ್ಲ ಅಂದ್ಬಿಟ್ರಲ್ಲ ಮೊದಲು ಸರ್. ಈಗ ಅವ್ರಿಗೆ ಒಂದು ಕಬಡ್ಡಿ
ಈಗ ಯಾರೋ ನ್ಯಾಷನಲ್ ಲೆವೆಲ್ ರೆಪ್ರೆಸೆಂಟ್ ಮಾಡ್ತಾರೆ, ಒಂದು ಐದು ಸಾವಿರ ರೂಪಾಯಿ ಕೊಡ್ಬೋದು, ಅದಕ್ಕೆಲ್ಲ ಐತೆ, ಅದನ್ನು ಮಾಡ್ಬೋದು.
ಹ್ಞೂ ಹ್ಞೂ ಅನುದಾನ ವೈಯಕ್ತಿಕ ಕೊಡೋದಕ್ಕೆ.
ಹ್ಞೂ
ಮತ್ತು ನೀವು ಇವುಗಳನ್ನ ಮೈದಾನಗಳನ್ನ, ಆಟದ ಮೈದಾನಗಳನ್ನ ಇವುಗಳನ್ನ ಮಾಡ್ಕೊಡೋದಕ್ಕೆ ಮಟ್ಟೋದಕ್ಕೆ ನಿಮ್ಮ ನರೇಗಾದಲ್ಲಿ ಇಲ್ವೇ ಇಲ್ಲ.
ನರೇಗಾ ಸ್ಕೀಮಲ್ಲಿ ಇತ್ತು, ಈಗಿಲ್ಲ, ಈಗಿಲ್ಲ, ಇತ್ತು,
ಈಗಿಲ್ವಾ? ಈಗಿಲ್ಲ, ಮೊದಲಿತ್ತು. ನಿಮ್ಮ ಪಂಚಾಯತಿ ಕಡೆ ಡೆವಲಪ್ ಮಾಡಬೇಕು ಅಂತ ಕಾನೂನು ನಿಯಮಗಳಿಲ್ಲ.
ಇದೆ.
ಅದೇನ ಕೇಳ್ತಾರೆ ಸರ್, ಇಲ್ಲ ಅಂತೀರಿ ನೀವು, ಇದೆ ಅಂತೀರಿ.
ಅಲ್ಲ, ಈಗ ನಾನು ಹೇಳೋದೇನು ಗೊತ್ತಾ, ಒಂದು ಕ್ರೀಡಾಂಗಣ ಮಾಡೋಷ್ಟು ದುಡ್ಡು ಇರಲ್ಲ ಅಂತ ಹೇಳ್ತಾ ಇರೋದು.
ಹ್ಞೂ ಕ್ರೀಡಾಂಗಣ ಬೇಡ ಸರ್, ಒಂದು ವಾಲಿಬಾಲ್.
ಹ್ಞೂ.